ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಹುಟ್ಟುಹಬ್ಬದ ಅಂಗವಾಗಿ ಸುತ್ತೂರು ಸರ್ಕಾರಿ ಶಾಲೆಯಲ್ಲಿ ಬ್ಯಾಗ್ ವಿತರಣೆ. ವರುಣ ಕ್ಷೇತ್ರಕ್ಕೆ ಸೇರಿರುವ ಸುತ್ತೂರು ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ನಾಡಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಎಪ್ಪತ್ತೆಂಟನೆಯ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ತಗಡೂರು ಬ್ಲಾಕ್ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅಭಿಮಾನಿ ಬಳಗದ ವತಿಯಿಂದ ಸುತ್ತೂರು, ಬಿಳುಗಲಿ, ಹರೋಪುರ, ತಗಡೂರು ಹಾಗೂ ಮೂಡಳ್ಳಿ ಗ್ರಾಮಗಳ ಸರ್ಕಾರಿ ಶಾಲೆ ಎಲ್ಲ ಮಕ್ಕಳಿಗೂ ಬ್ಯಾಗ್ ವಿತರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ತಗಡೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಹಾಡ್ಯ ರಂಗಸ್ವಾಮಿ ಅವರು ಮಾತನಾಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಗ್ರಾಮದಲ್ಲಿ ಓದುವಾಗ ಶಾಲೆ ಬಿಟ್ಟ ಮೇಲೆ ಬೀದಿ ಮರಳಿನಲ್ಲಿ ಕೂತುಕೊಂಡು ಮರಳಿನಲ್ಲಿ ಅಕ್ಷರ ಪಡೆದುಕೊಂಡಿದ್ದರು. ಅವರ ವಿದ್ಯಾರ್ಥಿ ಜೀವನದಲ್ಲಿ ಓದು ಬರಹ ಕಲಿಯಲು ಕಷ್ಟವಾಗಿತ್ತು. ಅಂಥ ಕಷ್ಟದಲ್ಲೂ ಓದಿ ಅವರು ಪ್ರಥಮ ಬಾರಿಗೆ ವಕೀಲರಾಗಿ ನಂತರ ರಾಜಕೀಯಕ್ಕೆ ಬಂದರು. ಅದರಂತೆ ನೀವು ಮಕ್ಕಳು ಸರ್ಕಾರ ನೀಡುವಂತಹ ಸೌಲಭ್ಯಗಳನ್ನು ಪಡೆದುಕೊಂಡು ತಮ್ಮ ವಿದ್ಯಾರ್ಥಿ ಭವಿಷ್ಯವನ್ನು ರೂಪಿಸಿಕೊಳ್ಳಲು ಸಲಹೆಗಳನ್ನು ತಿಳಿಸಿದರು. ತಾಲೂಕು ಪಂಚಾಯಿತಿ ಸದಸ್ಯರಾದ ಬೆಳಗಲಿ ಪುರುಷೋತ್ತಮ್, ಸುತ್ತೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಪಿ ಸೋಮಣ್ಣ, ಬೊಕ್ಕಹಳ್ಳಿ ಸೋಮಸುಂದರ್, ಸಿಆರ್ ಮಹದೇವ್, ಯತೀಂದ್ರ ಸಿದ್ದರಾಮಯ್ಯ ಅಭಿಮಾನಿ ಬಳಗದ ಉಸ್ತುವಾರಿಗಳಾದ ಬಿಳುಗಲಿ ಕುಮಾರ, ಗಾರ್ಡನ್ ಮಹೇಶ್, ಮೂಡಹಳ್ಳಿ ಮಹದೇವಸ್ವಾಮಿ, ಆನೆಂಬಳ್ಳಿ ಗುರುಪಾದ, ಹರೋಪುರ ನಾಗರಾಜು, ಸುತ್ತೂರು ಶಾಲೆಯ ಮುಖ್ಯ ಶಿಕ್ಷಕ ನಾಗರಾಜು, ಸುತ್ತೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಹದೇವಸ್ವಾಮಿ, ಪಂಚಾಯಿತಿ ಸದಸ್ಯ ರಂಗಪ್ಪ ನಾಯಕ, ಮಾದಪ್ಪ, ಗ್ರಾಮದ ಮಹದೇವ ನಾಯಕ, ಬಸವಯ್ಯ, ಪುಟ್ಟರಾಜು, ಗ್ರಾಮದ ಮುಖಂಡರು ಹಾಗೂ ಪೋಷಕರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಸರ್, ಸಿದ್ದರಾಮಯ್ಯರು ಅವ್ರದ್ದು ಬರ್ತಡೇ ಇತ್ತು ಸರ್, ಅದಕ್ಕೆ ಇದು ಕೊಟ್ಟಿರೋದು ಬ್ಯಾಗು. ಅವರು ಅವರು ಕೊಟ್ಟಿರೋದಕ್ಕೆ ಇದಾಯಿತು ಸರ್.
ಹ್ಞೂ, ಒಳ್ಳೇದಾಯ್ತಲ್ಲ ಕೊಟ್ಟಿದ್ದು.
ಹ್ಞೂ ಸರ್.
ನಿನ್ನ ಹೆಸ್ರೇನು?
ವಿಸ್ಮಿತಾ.
ಎಷ್ಟನೇ ಕ್ಲಾಸು?
ಆರನೇ ಕ್ಲಾಸ್.
C M Siddaramaiah ರವರ ಹುಟ್ಟುಹಬ್ಬದ ಹುಟ್ಟು ಹುಟ್ಟುಹಬ್ಬದ ಪ್ರಯುಕ್ತ ಅವರ ನಮ್ಮ ಶಾಲೆಗೆ ಯತೀಂದ್ರ ಸಿದ್ದರಾಮಯ್ಯರವರ ಅಭಿಮಾನ ಬಳಗದವರು ನಮ್ಮ ಶಾಲೆಗೆ ನಮ್ಮ ಶಾಲೆಯ ಎಲ್ಲ ವಿದ್ಯಾರ್ಥಿಗಳಿಗೆ ಬ್ಯಾಗ್ ವಿತರಣೆ ಮಾಡಿದ್ದಾರೆ.
C M Siddaramaiah C M ಸಿದ್ದರಾಮಯ್ಯರವರ ಹುಟ್ಟು ಹುಟ್ಟುಹಬ್ಬದ ಪ್ರಯುಕ್ತ ನಮಗೆ ನಮ್ಮ ನಮ್ಮ ಶಾಲೆಯ ವಿದ್ಯಾರ್ಥಿ ಬ್ಯಾಗ್ ವಿತರಣೆ ಮಾಡಿದ್ದಾರೆ.
ಅವರಿಗೆ ಅವರಿಗೆ ಒಳ್ಳೆಯದಾಗಲಿ ಎಂದು ಮತ್ತು ನಮಗೆಲ್ಲ ಬ್ಯಾಗ್ ಕೊಟ್ಟು ಬ್ಯಾಗ್ ವಿತರಣೆ ಮಾಡಿರೋದ್ರಿಂದ ಬುಕ್ಸು ಮತ್ತು ಇನ್ನಿತರ ವಸ್ತುಗಳನ್ನೆಲ್ಲ ಹಾಕ ಹಾಕ ಬರೋಕ್ಕೆ ಇದು ಉಪಯೋಗ ಆಗಿದೆ.
ಅವರಿಗೆ ನಮಗೆಲ್ಲ ಒಳ್ಳೇದಾಗಿದೆ.
ಹಂಗಾಗಿ ಅವ್ರಿಗೆ ಧನ್ಯವಾದಗಳು.
ನಿಮ್ಮ ಹೆಸ್ರೇನು?
ನನ್ನ ಹೆಸರು ಚೈತ್ರ ಅಂತ.
ನನ್ನ ಹೆಸರು ಸ್ಪಂದನ ಅಂತ.
ಎಷ್ಟನೇ ಕ್ಲಾಸ್?
ಎಂಟನೇ ಕ್ಲಾಸಲ್ಲಿ ಓದ್ತಾ ಇದ್ದೀನಿ.
ಏಯ್ತು.
Okay, thank you.
ಅರವತ್ತು ಮಕ್ಕಳಿಗೆ
ಸುತ್ತೂರು ಶಾಲೆಯ ನೂರ ನಲವತ್ತು ಮಕ್ಕಳಿಗೆ, ಬಿಳುಗಲಿ ಶಾಲೆಯ ನೂರ ಎಪ್ಪತ್ತೈದು ಮಕ್ಕಳಿಗೆ, ಹಾರೋಪುರ ಶಾಲೆಯ ನೂರ ನಲವತ್ತೈದು ಮಕ್ಕಳಿಗೆ ಹಾಗೂ ತಗಡೂರು ಶಾಲೆಯ ನೂರ ಹತ್ತು ಮಕ್ಕಳಿಗೆ ಹಾಗೂ ಅನಿಯಂಬಳ್ಳಿ ಶಾಲೆಯ ಇಪ್ಪತ್ತು ಮಕ್ಕಳಿಗೆ ಒಟ್ಟು ನೂರ ಅರ ಐನೂರ ಅರವತ್ತು ಉಚಿ ಉಚಿತವಾಗಿ ಬ್ಯಾಗ್ಗಳನ್ನ ನೀಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲೂ ನಾವು ಇನ್ನೂ ಒಂದು ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ಈ ಥರ ನಮ್ಮ ಸಿದ್ದರಾಮಯ್ಯ ಸಾಹೇಬರಾಗಿರ್ಬೋದು, ಯತೀಂದ್ರ ಸಾಹೇಬರಾಗಿರ್ಬೋದು ಹಾಗೂ ಇನ್ನಿನ್ ಇನ್ನಿತರ ಗಣ್ಯರ ಒಂದು ಹುಟ್ಟುಹಬ್ಬಗಳಂದು ನಾವು ನೀಡ್ತೇವೆ. ನಮಗೆ ನೀವೆಲ್ಲ ಸಹಕಾರ ಅತ್ಯಮೂಲ್ಯ ಅಂತ ಕೇಳಿ ಹೇಳ್ತಾ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ಒಂದು ಬ್ಯಾಗ್ ವಿತರಣೆ ಕಾರ್ಯಕ್ರಮವನ್ನು ಈಗ ನೆರವೇರಿಸಬೇಕಾಗಿ ಗಣ್ಯರಲ್ಲಿ ಕೇಳ್ಕೊತೇವೆ. ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅಭಿಮಾನಿ ಬಳಗದ ವತಿಯಿಂದ ಈ ದಿವಸ ಸನ್ಮಾನ್ಯ ಜನಪ್ರಿಯ ನಾಡಿನ ದೊರೆ, ಕರ್ನಾಟಕದ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರ ಹುಟ್ಟುಹಬ್ಬದ ಅಂಗವಾಗಿ ಈ ದಿವಸ ವರುಣಾ ವಿಧಾನಸಭಾ ಕ್ಷೇತ್ರದ ತಗಡೂರು ಬ್ಲಾಕ್ನ ಸುತ್ತೂರು ಗ್ರಾಮ, ಬಿಳುಗಲಿ ಗ್ರಾಮ, ಆರಪುರ ಗ್ರಾಮ, ಮೂಡಹಳ್ಳಿ, ತಗಡೂರು ಹಾಗೂ ಇನ್ನಿತರ ಹಲವು ಗ್ರಾಮಗಳಿಗೆ ನಾವು ಎಲ್ಲ ಸರ್ಕಾರಿ ಶಾಲೆಯ ಬಡ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಶಾಲಾ ಬ್ಯಾಗ್ನ ವಿತರಣೆ ಮಾಡಬೇಕು ಅಂತ ಇವತ್ತೊಂದು ದಿನ ನಾವು ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿಕೊಂಡಿದ್ದೇವೆ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಹುಟ್ಟುಹಬ್ಬದಾಗಿ ಪ್ರತಿ ವರ್ಷ ನಾವು ಇನ್ನೂ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ಕೊಂಡಿದ್ದೇವೆ. ಒಂದು ಕಳೆದ ವರ್ಷ ನಾವು ಎಲ್ಲ ನಮ್ಮ ಕ ಸುತ್ತೂರು ಕ್ಲಸ್ಟರ್ನ ಎಲ್ಲ ಶಾಲೆಯ ಮಕ್ಕಳಿಗೆ ತಟ್ಟೆ ಲೋಟ ವಿತರಣೆಯನ್ನು ಮಾಡಿದ್ವಿ. ಈ ವರ್ಷ ಬ್ಯಾಗ್ ವಿತರಣೆ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಸಿದ್ದರಾಮಯ್ಯನವರ ಒಂದು ಆಯಸ್ಸು ಆರೋಗ್ಯ ಭಾಗ್ಯ ಕರುಣಿಸಿದ್ರೆ ಕರುಣಿಸಲಿ ಅಂತ ಅವ್ರ ಹೆಸರಿನಲ್ಲಿ ಇನ್ನೂ ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ನಾವು ಮಾಡ್ತೇವೆ ಅಂತ ನಾವು ಈ ಸಂದರ್ಭದಲ್ಲಿ ಈ ಒಂದು ಅಭಿಮಾನಿ ಬಳಗದ ಉಸ್ತುವಾರಿಯಾಗಿ ನಾನು ಈ ಮಾತುಗಳನ್ನ ಹೇಳೋಕ್ಕೆ ಇಷ್ಟಪಡ್ತೇನೆ.
ಹ್ಞೂ, ನಿಮ್ಮ ಹೆಸರು? ಹ್ಞೂ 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 ಈ ಸಿದ್ದರಾಮಯ್ಯನವರು ಶಾಲೆ ಪ್ರಾಥಮಿಕ ಓದಿದ್ದು ಶಾಲೆಗೆ ಅದೊಂದು ಜ್ಞಾಪಿಸ್ಕೋತೀರ ಅವ್ರಿಗೆ?
ಕುಮಾರ್ ಬಿಳುಗಲಿ. ಸಿದ್ದರಾಮಯ್ಯ ಈ ಈ ಒಂದು ಶಾಲೆ ಮಕ್ಕಳನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡ್ವಿ ಅಂತಂದರೆ, ಸಿದ್ದರಾಮಯ್ಯನವರು ಬಡಸ್ತನದಲ್ಲಿ ಬಂದಂಥವ್ರು, ರೈತಾಪಿ ಕುಟುಂಬದಲ್ಲಿ ಬಂದಂಥವ್ರು. ಅವರು ಓದ್ತಿದ್ದಂಥ ಸಂದರ್ಭದಲ್ಲಿ ಈ ಥರ ಬ್ಯಾಗ್ ಆಗಲಿ ಅಥವಾ ಇನ್ನೊಂದು ಪುಸ್ತಕಗಳಾಗಲಿ ಅವ್ರಿಗೆ ಕೊಂಡ್ಕೊಳ್ಳೋಕ್ಕೆ ತುಂಬ ಕಷ್ಟವಾಗ್ತಾಯಿತ್ತು. ಅಂಥ ಸಂದರ್ಭದಲ್ಲಿ ಹೆಚ್ಚಂತ ಅದನ್ನು ಅರ್ಥ ಮಾಡ್ಕೊಂಡಂಥ ನಾವು ಅಭಿಮಾನಿಗಳು ಇಲ್ಲ, ಆ ಸ ನಮ್ಮ ಸಾಹೇಬ್ರಿಗೆ ಬಂದಂಥ ಇಂದ ವಿದ್ಯಾರ್ಥಿ ಜೀವನದಲ್ಲಿದ್ದಂಥ ಕಷ್ಟ ಈ ಮಕ್ಕಳಿಗೆ ಇರಬಾರ್ದು ಸ ಅಂತ ಹೇಳಿ ಕೆಲವೊಂದು ಸವಲತ್ತುಗಳಲ್ಲಿ ಈ ಬ್ಯಾಗು, ತಟ್ಟೆ ಲೋಟಗಳಾಗಿರ್ಬೋದು ಅಥವಾ ನೇ ಮುಂದಿನ ದಿನಗಳಲ್ಲಿ ಪುಸ್ತಕ ಮತ್ತು ಪೆನ್ನು, ನೋಟ್ ಬುಕ್ಗಳನ್ನಾಗಿರ್ಬೋದು ಈ ಥರದ ಒದಗಿಸ್ಕೊಡ್ಬೇಕು ಅಂತ ನಮ್ಮ ಈ ಬಳಗದ ಸಿದ್ದ ಯತೀಂದ್ರ ಸಿದ್ದರಾಮಯ್ಯ ಅಭಿಮಾನಿ ಬಳಗ ಹಮ್ಮಿಕೊಂಡಿದೆ.
ಈಗ ತಗಡೂರು ಬ್ಲಾಕ್ ಎಲ್ಲ ಕೊಡ್ತೀರಾ ಬರಸರಿಯಿಂದ?
ಇಲ್ಲ, ನಾವು ತಗಡೂರು ಬ್ಲಾಕ್ನ ಎಲ್ಲ ಶಾಲೆಗಳನ್ನ ನಾವು ಆಯ್ಕೆ ಮಾಡಿಲ್ಲ. ಅದರಲ್ಲಿ ಕೆಲವು ಇವ ಇವ ಈ ಈ ಬಾರಿ ಕಳೆದ ಬಾರಿ ಒಂದು ನಾನ್ನೂರ ಅರವತ್ತು ವಿದ್ಯಾರ್ಥಿಗಳಿಗೆ ತಟ್ಟೆ ಲೋಟ ವಿತರಣೆ ಮಾಡಿದ್ವಿ. ಈ ಬಾರಿ ಐನೂರ ಅರವತ್ತು ಮಕ್ಕಳಿಗೆ ಶಾಲಾ ಬ್ಯಾಗ್ ವಿತರಣೆ ಮಾಡ್ತಾ ಇದ್ದೀವಿ. ಇದೇ ಥರ ಮುಂದಿನ ದಿನಗಳಲ್ಲಿ ಇನ್ನೂ ಹತ್ತು ಹಲವಾರು ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ನಾವು ಈ ಕಾರ್ಯಕ್ರಮದಲ್ಲಿ ಬಯಸಿದ್ದೀವಿ.